ಡೆಲ್ಲಿನಲ್ಲಿ ನಾಳೆ ಪ್ರೈಮ್ ಮಿನಿಸ್ಟರ್ ಡೇಟ್ ಕೊಟ್ಟಿದ್ದಾರೆ. ಅವ್ರನ್ನ 11 ಗಂಟೆಗೆ ಡೇಟ್ ಕೊಟ್ಟಿದ್ದಾರೆ. ಅವ್ರನ್ನ ಭೇಟಿ ಮಾಡಬೇಕು, ಬರಗಾಲದ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಜೊತೆಗೆ ವರ್ಕಿಂಗ್ ಕಮಿಟಿ ಮೀಟಿಂಗ್ ಕೂಡ ಇದೆ, ಅದಕ್ಕೂ ಅಟೆಂಡ್ ಮಾಡೋಕ್ಕೆ ಹೋಗ್ತೀನಿ. ಮತ್ತು ನಮ್ಮ ಲೋಕಸಭಾ ಚುನಾವಣೆ ಬಗ್ಗೆನೂ ಕೂಡ ಚರ್ಚೆ ಮಾಡ್ತೀವಿ.
ಸರ್, ಈಗ ಕೇರಳದಲ್ಲಿ ಕೋವಿಡ್ ಜಾಸ್ತಿ ಆಗ್ತದೆ ಸರ್, ಕೇರಳದಲ್ಲೆಲ್ಲ ಕೂಡ ಅಷ್ಟೇ.
ಸರ್, ಪಿಎಂಗೆ ಏನಾದರೂ ಅಪೀಲ್ ಮಾಡ್ತೀರಾ ಸರ್?
ಕೇಳೋದಲ್ಲ, ಅದಕ್ಕೆ ನಾನು ಹೇಳಿದ್ದೀನಿ ನಮ್ಮ ಹೆಲ್ತ್ ಮಿನಿಸ್ಟ್ರಿಗೆ ಮೀಟಿಂಗ್ ಮಾಡಿ ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ತಗೋಬೇಕು ಅಂತ ಹೇಳಿದ್ದೀನಿ.
ಸರ್, ಪಿಎಂಗೆ ಏನಾದರೂ ಅಪೀಲ್ ಮಾಡ್ತೀರಾ ಸರ್? ಪಿಎಂಗೆ
ಪರಿಹಾರ ಎಲ್ಲ ಬರಬೇಕಲ್ಲ, ಅದನ್ನೆಲ್ಲ ಅಪೀಲ್ ಮಾಡ್ತೀವಿ.
ಬರ ಪರಿಹಾರದ್ದು
ಯಾವುದು
ಬರ ಪರಿಹಾರದ್ದೆಲ್ಲ ನೀವು ಪತ್ರ
ಸಿಎಂ ಹತ್ರ ಕೇಂದ್ರದಿಂದ ಬರುವಂತ.
ಪ್ರಧಾನಿ ಭೇಟಿ.
ಈ ಬರಗಾಲದ ಬಗ್ಗೆನೇ ಚರ್ಚೆ ಮಾಡೋಕೆ ಹೋಗ್ತಾ ಇರೋದಯ್ಯ. PM ಜೊತೆ ಟೈಮ್ ತಗೊಂಡಿರೋದೇ ಅದಕ್ಕೋಸ್ಕರ. ಓಕೆ,
ನಿಗಮ ಮಂಡಳಿ ಫೈನಲ್ ಆಗುತ್ತೆ ಸರ್.
ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡ್ತೀವಿ. ಅದನ್ನೆಲ್ಲ ಚರ್ಚೆ ಮಾಡಿ ಕಳಿಸ್ಕೊಟ್ಟಿದ್ದೀವಿ ಲಿಸ್ಟು
ಸಾಕು ಬರೈತಾ?
ಎಲ್ಲ ಚರ್ಚೆ ಮಾಡ್ತೀವಿ.